Hi friends, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ಇವಾಗ ಸ್ವಲ್ಪ ಬೆಟರ್ ಅಂತ ಹೇಳ್ಬೋದು. ಕೋಲ್ಡ್ ಸ್ವಲ್ಪ ಹಾಗೇ ಇದೆ, ಅದು ಬಿಟ್ಟರೆ ಓಕೆ ಓಕೆ ಅಂತ ಅನಿಸುತ್ತೆ. ಸೊ ಇವತ್ತು ನನ್ನ ತಂಗಿ ಮದುವೆದು ಏನು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಶನಿವಾರದ್ದು ಚಪ್ರದ ವ್ಲಾಗ್ ಇದು. ಸೊ ಚಪ್ರ ಎಲ್ಲ ಹಾಕಿದ್ದಾರೆ. ನಾನು ಬರೋಷ್ಟರಲ್ಲಿ ಅರ್ಧಂಬರ್ಧ ಚಪ್ರ ಎಲ್ಲ ಹಾಕ್ಬಿಟ್ಟಿದ್ರು. ಸೊ ಟಿಫನ್ ಎಲ್ಲ ಮಾಡೋದಿತ್ತಲ್ವ, ಹಾಗಾಗಿ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಿರಲಿಲ್ಲ. ಸೊ ಫೈನಲಾಗಿ ಯಾವ ರೀತಿ ಹಾಕಿದ್ದಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತಾ ಇದ್ದೀನಿ. ನಮ್ಮ ಕಡೆ ಚಪ್ರ ಶಾಸ್ತ್ರ ಎಲ್ಲ ಆದಮೇಲೆ ಮದುವೆ ಹೆಣ್ಣಿಗೆ ಬಳೆ ತೊಡಿಸ್ತೀವಿ. ಹಳ್ಳಿ ಕಡೆ ಇದೇ ರೀತಿ, ನಿಮ್ಮ ಕಡೆ ಯಾವ ರೀತಿ ಅಂತ ನನಗೆ ಕಾಮೆಂಟ್ ಮಾಡಿ, ಓಕೆನಾ? ಬಳೆ ತೊಡ್ಸೋದಕ್ಕಿಂತ ಮುಂಚೆ ಹುಡುಗಿ, ಮದುವೆ ಹುಡುಗಿ ಏನಿರ್ತಾಳೆ ಅವರು ಮನೆ ದೇವರಿಗೆ ಪೂಜೆ ಮಾಡಿಬಿಟ್ಟು ಮನಸ್ಸಲ್ಲಿ ಎಲ್ಲ ಒಳ್ಳೇದಾಗಲಪ್ಪ ಅಂತ ಕೇಳಿಕೊಂಡು ದೀಪ ಹಚ್ಚಬೇಕು. ಸೊ ಇದನ್ನು ನಾನು ಮದುವೆ ಟೈಮಲ್ಲೂ ನನಗೂ ಇದೇ ರೀತಿ ಮಾಡಿಸಿದ್ರು. ಹಾಗಾಗಿ ನನ್ನ ತಂಗಿಗೂ ಕೂಡ ಪೂಜೆ ಮಾಡೋದಕ್ಕೆ ಹೇಳಿದರು. ಸೊ ನೀವು ಸ್ವಲ್ಪ ಜನ ಕೇಳ್ತಾಯಿದ್ರಿ ಸ್ವಂತ ತಂಗಿನ ಅಂತ. ನಾನು ಆಲ್ರೆಡಿ ವೀಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಿ. ಸ್ವಂತ ಅಂತ ಹೇಳಿದರೆ ನನ್ನ ಸ್ವಂತ ಚಿಕ್ಕಪ್ಪ, ಅಂದರೆ ನಮ್ಮ ಅಪ್ಪ ಅವರ ಸ್ವಂತ ತಮ್ಮನ ಮಗಳು, ಓಕೆನಾ? ಸ್ವಂತ ಅಂದಮೇಲೆ ಸ್ವಂತನೇ ಅಲ್ವಾ, ಅದರಲ್ಲಿ ಏನು ಬಾಡಿಗೆ ಆ ಥರ ಎಲ್ಲ ಏನಿಲ್ಲ, ಸ್ವಂತ ಚಿಕ್ಕಪ್ಪನ ಮಗಳು. ಸೊ ಪೂಜೆ ಎಲ್ಲ ಆದಮೇಲೆ ನಾವು ಬಳೆ ತೊಡಿಸೋ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ನಾನು ಯಾವ ರೀತಿ ಬಳೆ ತೊಡಿಸ್ಕೊಳ್ತೀನಿ ಅಂತ ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ.
ಹಿಂಗೇನು ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾರೆ, ಹೋಗ್ಲಿ ಬಾ.
ನೀ ಆಮೇಲೆ ಚಪ್ಪಲ್ ಮನೆಗೆ ರೆಡಿ ಮಾಡ್ಕೊಳ್ಳೋದು.
ಏನವ 5 ನಿಮಿಷ ಬೇಡ್ಕೊಂಡ್ರೆ ಮುಳುಗುತ್ತ.
ಸೋನು ಮಾಡವ್ಳೆ. ಸೋನು ಒಂದ್ ಮೂರ್ ಜನ ಪೂಜೆ ಮಾಡ್ಬಿಟ್ರೆ ಬಳೆ.
ನೀನ್ ಬಾ ಬಗ್ಗೆ.
ಕುತ್ಕೋ.
ನೀಟಾಗಿ ನಿನ್ಗೆ ಎಷ್ಟು ಅನುಕೂಲ ಆಯ್ತದೆ ಪಟ್ಕೊಂಡು ಪೂಜೆ
ನೀನ್ ಫ್ರೀಯಾಗಿ ಕುತ್ಕೋ. ಕಳಸ ಕಳಸ ಮಡಗು ಸೋನು.
ಬಳೆ ಬಳೆ ಮುಂದಕ್ಕೆ ಮಾಡಗ್ಲಿ, ಹಿಂದಕ್ಕೆ ಮಾಡಕ್ರ.
ಆ ಸೈಡ್ ಇಡು, ಎಡಗಡೆ ಹೋಗ್ಬೇಕು.
ಮಗ ಚಿಕ್ಕದಿದ್ರೆ ಎತ್ಕೊಬರೋಕೆ ಹೋಗು.
ಬಳೆ ತೊಡ್ಸ್ಕೊಳ್ಳೋದಕ್ಕಿಂತ ಮುಂಚೆ ಈಗ ಬಳೆ ಏನು ತಂದಿರ್ತಾರೆ, ಆ ಕರಿ ಬಳೆ, ಕಂಕಣದ ಬಳೆ ಏನಿರುತ್ತೆ ಅದಕ್ಕೆ ಪೂಜೆ ಮಾಡಬೇಕಾಗತ್ತೆ. ಅರಿಶಿನ ಕುಂಕುಮ, ನಾವು ಯಾವ ರೀತಿ ಮುತ್ತೈದೆಯರು ಈ ಬಳೆ ಅಂದರೆ ಪ್ರತಿಯೊಂದು ಮುತ್ತೈದೆತನ ಏನಿರುತ್ತೆ ಅದನ್ನೆಲ್ಲ ಗೌರವಿಸ್ಬೇಕಲ್ವ. ಹಾಗಾಗಿ ಬಳೆ ತೊಡಿಸ್ಕೊಳ್ಳೋದಕ್ಕಿಂತ ಮುಂಚೆ ಕಂಕಣದ ಬಳೆಗೆ ಪೂಜೆ ಮಾಡಬೇಕಾಗತ್ತೆ. ಅಲ್ಲಿ ಅವಳಿಗೆ ಫಸ್ಟ್ ಟೈಮ್ ಅಲ್ವ ಇದೆಲ್ಲ ಎಕ್ಸ್ಪೀರಿಯೆನ್ಸು. ಸೊ ಅವಳು ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿದ್ಲು, ಯಾವುದಾದ್ಮೇಲೆ ಏನು ಮಾಡಬೇಕು ಅಂತ. ಅಲ್ಲಿ ಆಂಟಿ ಕೂತಿದ್ದಾರಲ್ಲ, ಅವರು ಎಲ್ಲ ಒಂದೊಂದಾಗಿ ಹೇಳ್ಕೊಡ್ತಾಯಿದ್ರು ಯಾವ ರೀತಿ ಮಾಡಬೇಕು ಏನು ಅಂತ ಎಲ್ಲ ಹೇಳಿ. ಸೊ ನನಗೂ ಅಷ್ಟೇ ಈ ರೀತಿ ನನ್ನ ಮದುವೆ ಟೈಮಲ್ಲೂ ನನಗೆ ನರ್ವಸ್ ಆಗ್ತಾಯಿತ್ತು. ಯಾವ್ದಾದ್ರು ಪೂಜೆ ಹೇಳಿದ ತಕ್ಷಣ ನಾವು ಯಾವತ್ತೂ ಟ್ರೈ ಮಾಡಿರೋದಿಲ್ಲ ಅಲ್ವಾ. ಸೊ ಫಸ್ಟ್ ಟೈಮ್ ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡ್ತಿರೋದ್ರಿಂದ ನಮಗೂ ಸ್ವಲ್ಪ ನರ್ವಸ್ ಆಗ್ತಾ ಇರುತ್ತೆ. ಸೊ ಅದೇ ರೀತಿ ಅವಳಿಗೂ ಆಗ್ತಾಯಿತ್ತು. ನಾನು ಹೇಳ್ತಾ ಇದ್ದೆ, ತಲೆ ಕೆಡಿಸ್ಕೊಳ್ಬೇಡ, ನಿಧಾನವಾಗಿ ಆರಾಮಾಗಿ ಮಾಡು, ಎಲ್ಲ ಒಳ್ಳೆಯದಾಗುತ್ತೆ ಅಂತ. ಸೊ ಅವಳು ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದಾಳೆ, ಅವಳಿಗೆ ಒಳ್ಳೆಯದಾಗಲಿ ಅಂತ ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ. ಮದುವೆ ಮನೇಲಿ ಚಪ್ಪರ ಹಾಕ್ತೀವಿ ಅಂತ ಹೇಳಿದ್ರೆ ನಮ್ಮೂರಲ್ಲೆಲ್ಲ ಎಲ್ಲ ಪ್ರತಿಯೊಬ್ಬರೂ ಬರ್ತಾರೆ. ಸೊ ಅವ್ರಿಗೆಲ್ಲ ಅಡುಗೆ ಮಾಡೋದ್ರಿಂದ ಹಿಡಿದು ಅದನ್ನೆಲ್ಲ ನಮ್ಮ ಅತ್ತೆನೇ ಪಲಾವ್ ಮಾಡಿದ್ದು. ಸೊ ನಮ್ಮ ಅಪ್ಪ ಅವರ ಕೊನೆ ತಂಗಿ, ಸೊ ಅವರು ಪಲಾವ್ ಮಾಡಿದ್ದು ತುಂಬ ಚೆನ್ನಾಗಿತ್ತು. ನಾವು ಅದನ್ನೇ ಹೇಳ್ತಾ ಇದ್ವಿ, ನಮ್ಮ ಅತ್ತೆ ಮಾಡೋ ಪಲಾವ್ ಸಖತ್ತಾಗಿರುತ್ತೆ ಅಂತ. ಮದುವೆ ಮನೆ ಅಂತ ಹೇಳಿದರೆ ರಿಲೇಟಿವ್ಸ್ ತುಂಬ ಜನ ಇರ್ತಾರಲ್ವ. ಸೊ ಒಬ್ಬರಾದ್ಮೇಲೆ ಒಬ್ಬರು ಮಾತಾಡ್ತಿರೋದ್ರಿಂದ ಸ್ವಲ್ಪ ಸೌಂಡು ಕಿರಿಕಿರಿ ಆಗುತ್ತೆ ಅಂತ ಹೇಳಿ ನಾನು ಆಲ್ಮೋಸ್ಟ್ ಎಲ್ಲ ಮ್ಯೂಟ್ ಮಾಡ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ಮೆಹಂದಿ ಹಾಕ್ಸ್ಕೊಂಡಾದ್ಮೇಲೆ ನಿನ್ನೆನೇ ಹೋಗಬೇಕಾಗಿತ್ತು, ಬಟ್ ಲೇಟಾಗಿತ್ತು ಅಂತ ಹೇಳಿ ನಾನು ಅಮ್ಮನ ಮನೇಲೇ ಉಳ್ಕೊಂಡೆ. ಸೊ ಹಾಗಾಗಿ ಇವಾಗ ಬಳೆ ತೊಡ್ಸ್ಕೊಳ್ಳೋದಕ್ಕೆ ಇನ್ನೊಂದು ಸಲ ಏನು ಬರೋದು ಅಂತ ಹೇಳಿ ಅಲ್ಲೇ ರಾತ್ರಿ ಎಲ್ಲ ಅಲ್ಲೇ ರೆಸ್ಟ್ ಮಾಡಿ ಮತ್ತು ಬಳೆ ತೊಡಿಸ್ಕೊಂಡು ರಿಟರ್ನ್ ನಾನು ನಮ್ಮ ಮನೆಗೆ ಬಂದುಬಿಡ್ತೀನಿ. ಯಾಕಂದರೆ ರಿಸೆಪ್ಷನ್ಗೆ ರೆಡಿ ಆಗಬೇಕಾಗಿತ್ತಲ್ವ. ಸೊ ಹಾಗಾಗಿ ಅವಳಿಗೆ ಹಳದಿ ಶಾಸ್ತ್ರ ಏನು ಮಾಡ್ತಾರೆ ಆ ಟೈಮಲ್ಲಿ ಇರೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ಸಾರಿ ಹೇಳ್ಬಿಟ್ಟು ನಾನು ಅಕ್ಕ ರಿಟರ್ನ್ ಆಗ್ತೀವಿ.
Starting introduction.
ಚೆನ್ನಾಯ್ತಾ?
ಅತ್ತೆ ಮಾಡಿದ್ದು.
ಅತ್ತೆ ಎಲ್ಲೋದ್ರೂ ಬಾತು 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 ನನ್ನಂಗೆ.
ನನ್ನ ಮದುವೆ ಟೈಮಲ್ಲಿ ಜೆಂಟ್ಸ್ ಬಂದಿದ್ದರು, ಯಾರೋ ಅಂಕಲ್ ಬಂದು ನನಗೆ ಬಳೆ ತೊಡಿಸಿದ್ದು. ಸೊ ನನ್ನ ತಂಗಿ ಮದುವೆ ಟೈಮಲ್ಲಿ ಒಬ್ಬರು ಆಂಟಿ ಬಂದು ಬಳೆ ತೊಡಿಸ್ತಾ ಇದ್ದಾರೆ. ಸೊ ಇವರು ಬಳೆ ತೊಡಿಸೋದಕ್ಕಿಂತ ಮುಂಚೆ ಇವರು ಕೂಡ ಅವರ ಪದ್ಧತಿ ಏನಿರುತ್ತೆ ಅದನ್ನೆಲ್ಲ ಅವರು ಮುಗಿಸ್ಕೊಳ್ತಾಯಿದ್ರು. ಪೂಜೆ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ ಬಳೆ ತೊಡ್ಸೋದಕ್ಕೆ ಅಂತ ಅವರು ಕೂತ್ಕೊಳ್ತಾರೆ. ಸೊ ಆ್ಯಕ್ಚುಲಿ ಜಾಸ್ತಿ ಕಲೆಕ್ಷನ್ಸ್ ಏನೂ ಇರಲಿಲ್ಲ ಇವರು ತಂದಿದ್ದು ಬಳೆಗಳಲ್ಲಿ. ಆಲ್ಮೋಸ್ಟ್ ಈ ಹಳ್ಳಿ ಕಡೆ ಹಾಕೊಳ್ಳೋದು ನೋಡಿರ್ತೀರಲ್ವ, ಸೊ ಅದೇ ರೀತಿಯೇ ಇತ್ತು. ನಾವು ಅಂದ್ಕೊಂಡ್ವಿ ಸ್ವಲ್ಪ ಫ್ಯಾನ್ಸಿಯಾಗೂ ತರ್ತಾರೇನೋ ಅಂತ, ಬಟ್ ಆದರೆ ಎಲ್ಲರೂ ಇದೇ ರೀತಿಯೇ ಕೇಳ್ತಾರೆ ಅಂತ ಅಂದ್ಬಿಟ್ಟು ಅವರೇ ಥಿಂಕ್ ಮಾಡಿಬಿಟ್ಟು ಆ ಆಂಟಿ ಆ ರೀತಿ ತಂದಿದ್ದರು. ಬಟ್ it's okay, fancy ಬಳೆನ ಯಾವುದಾದ್ರು ಫ್ಯಾನ್ಸಿ ಸ್ಟೋರಲ್ಲಿ ತಗೊಂಡ್ರೆ ಆಯಿತು ಅಂತ ಹೇಳಿ ಇವಾಗ ನಾವು ಗಾಜಿನ ಬಳೆನ ತೊಡ್ಸ್ಕೊಳ್ತಾ ಇದ್ವಿ. ಸೊ ಕಂಕಣದ ಬಳೆ ಅಂತ ಹೇಳಿದ್ರೆ ಮದುವೆ ಹೆಣ್ಣಿಗೆ ಅದೊಂದು ಕಳೆನೇ ಅಂತಲೇ ಹೇಳ್ಬೋದು. ಕೈಯಂತೂ ಗಲಗಲ ಅಂತ ಇರುತ್ತಲ್ಲ ಸೌಂಡ್ಗೆ.
ಎಷ್ಟು ಮುದ್ದಾಗಿ ಕಾಣಿಸ್ತಾ ಇರುತ್ತೆ ಗೊತ್ತಾ ಕಂಕಣದ ಬಳೆ ತೊಟ್ಟಿದಾಗ. ನನಗೆ ನಾನು ಹೇಳ್ತಾ ಇರ್ತೀನಲ್ವ ನಿಮಗೆ, ನನಗೆ ಪ್ರತಿಯೊಂದು ಶಾಸ್ತ್ರನೂ ನನಗೆ ನನ್ನ ಮದುವೆನೇ ನೆನಪು ಮಾಡ್ತಾಯಿತ್ತು. ಸೊ ಹೌದಲ್ವ, ನಾನು ಹಿಂಗಿದ್ದೆ ಅಲ್ವ, ನಾನು ಈ ರೀತಿ ಬಳೆ ತೊಡಿಸ್ಕೊಂಡಿದ್ದೆ ಅಲ್ವಾ ಅಂತ ನಾನು ಪ್ರತಿಯೊಂದು ನೆನಪನ್ನು ಮೆಲುಕು ಹಾಕ್ತಾ ಇದ್ದೆ. ಆ್ಯಂಡ್ ಏನೋ ಒಂದು ರೀತಿ ಖುಷಿ ಆಗ್ತಾಯಿತ್ತು ನಮ್ಮೆಲ್ಲರಿಗೂ. ಇಲ್ಲಿ ಏನು ಡಿಸ್ಕಸ್ ಆಗ್ತಾ ಇದೆ ಅಂತ ಹೇಳಿದರೆ, ನನ್ನ ತಂಗಿ ತುಂಬ ಸಣ್ಣ ಇದ್ದಾಳೆ, ಓಕೆನಾ. ಇವಳ ಕೈ ಸೈಜು 2 ಅಥವಾ 2.2 ಇರ್ಬೋದು ಅಷ್ಟೇ. ನಂದು 2.4 ಇದೆ ನನ್ನ ಬಳೆ ಸೈಜು. ಸೊ ಅವಳದು 2.2 ಇದೆ. ಸೊ ಹಾಗಾಗಿ ಅವ್ರು ಹೇಳ್ತಾಯಿದ್ರು ಲೂಸಾಗಿರೋ ಬಳೆ ಹಾಕಲಾ ಅಥವಾ ಟೈಟಾಗಿರೋದು ಹಾಕಲಾ ಅಂತ. ನಮ್ಮ ಕಡೆ ಎಲ್ಲ ಮದುವೆ ಆಗಿ ಒಂದು ತಿಂಗಳವರೆಗೂ ಬಳೆ ಒಡೆದು ಹೋಗಬಾರ್ದು. ಸೊ ಹಾಗಾಗಿ ಬಳೆ ತುಂಬ ಸೇಫ್ಟಿಯಾಗಿರಬೇಕು, ಅವಳು ಏನೇ ಕೆಲಸ ಮಾಡಿದ್ರು ಬಳೆ ಒಡಿಬಾರ್ದು ಒಂದು ತಿಂಗಳವರೆಗೂ ಅಂತ ಹೇಳಿ ಸ್ವಲ್ಪ ಟೈಟಾಗೆ ಹಾಕಿ ಅಂತ ಕೆಲವೊಬ್ಬರು ಹೇಳ್ತಾಯಿದ್ರು. ಕೆಲವೊಬ್ಬರು ಟೈಟಾಗಿ ಹಾಕಿದ್ರೆ ಅವಳು ಕೆಲಸ ಮಾಡ್ಬೇಕಾದ್ರೆ ಎಲ್ಲಿ ಪಟ್ ಅಂದ್ಬಿಟ್ರೆ ಅಥವಾ ಅವಳು ಏನಾದರೂ ಬಳೆ ತೆಗಿಬೇಕಾದ್ರೆ ಪಟ್ ಅಂದ್ಬಿಟ್ರೆ ಒಡೆದೋಗ್ಬಿಟ್ರೆ ಅಂತ ಹೇಳಿ ಬೇಡ ಲೂಸಾಗಿರೋದು ಹಾಕಿ ಅಂತ ಹೇಳ್ತಿದ್ರು. ಹಂಗೋ ಹಿಂಗೋ ಮಾಡಿ 2.2 ಬಳೆನ ಹಾಕ್ಸಿದ್ವಿ. ನನಗೆ ನನ್ನ ಮದುವೆ ಟೈಮಲ್ಲಿ 2.2 2.4 ಅಲ್ವಾ ನನ್ನ ಬಳೆ ಸೈಜು. ಸೊ ಅವರು ನನಗೆ 2.6 ಹಾಕಿದರು. ಸ್ವಲ್ಪ ಲೂಸಾಗಿರಲಿ, ಆಮೇಲೆ ಚೆನ್ನಾಗಿ ತಿಂತೀನಲ್ವ, ತಿಂದಾಗ ಏನಾದರೂ ದಪ್ಪ ಆದರೆ ಅನ್ನೋ ಒಂದು ಕಾರಣಕ್ಕೆ ನಂಗೆ ಸ್ವಲ್ಪ ಲೂಸಾಗಿ ಹಾಕಿದರು ಬಳೆನ. ಬಟ್ ಆದರೆ ನನಗೆ ಒಂದು ತಿಂಗಳ ಮೇಲೆ ನಾನು ಹಾಕ್ಕೊಂಡಿದ್ದೆ. ಒಂದು ತಿಂಗಳ ಮೇಲೆ ಒಂದು 15 ದಿನ ಆಗಿತ್ತು. ಅಲ್ಲಿವರೆಗೂ ನಾನು ಬಳೆ ಹಾಕ್ಕೊಂಡಿದ್ದೆ. ಒಂದು ಬಳೆ ಕೂಡ ಒಡೆದಿರಲಿಲ್ಲ ನಾನು ಎಷ್ಟೇ ಕೆಲಸ ಮಾಡಿದ್ರೂ. ಸೊ ಅದೊಂದು ಖುಷಿ ಇದೆ ನನಗೆ. ನನ್ನ ಬಳೆ ಎಲ್ಲ, ಕಂಕಣದ ಬಳೆ ಎಲ್ಲ ನಾನು ವಾರ್ಡ್ರೋಬಲ್ಲಿ ಅದೇ ರೀತಿ ಎತ್ತಿಟ್ಟಿದ್ದೀನಿ. ಸೊ ಖುಷಿ, ಅದನ್ನು ಬಿಸಾಕೋದಕ್ಕೆ ಮನಸ್ಸಾಗೋದಿಲ್ಲ ಆ್ಯಂಡ್ ಹಾಕೊಂಡು ಒಡೆದಾಕೋದಕ್ಕೂ ಮನಸ್ಸಿರೋದಿಲ್ಲ. ಸೊ ಯಾವಾಗ ಖುಷಿ ಆಗುತ್ತೋ ಆವಾಗ ಹಾಕ್ಕೊಳ್ಳೋಣ ಅಂತ ನಾನು ಅದನ್ನು ಹಾಗೆ ಜೋಪಾನವಾಗಿ ಎತ್ತಿಟ್ಕೊಂಡಿದ್ದೀನಿ.
ಏನ ಮೊನ್ನೆ ಇದ್ದೆ, ಯಾಕೆ ಹಂಗಿಷ್ಟ ಆಯ್ತದೆ ಅಂತ.
ಅಲ್ಲೇ.
ರಾತ್ರಿ ಹತ್ನಂತಲ್ಲ.
ನಂಗೆ ನಾಚಿಕೆ ಆಗುತ್ತೆ.
ಸುಮ್ನಿರು ಸುಮ್ನಿರು.
ಆಗಲ್ಲ, ಅದೆಲ್ಲ
ಆಗಲ್ವಂತ ಅವನ ಕೈಲಿ.
ಅವನ ಕೈಲ ಆಗಲ್ಲ.
ಆಗಲ್ಲ, ಅದೆಲ್ಲ ಆಗಲ್ಲ.
ಅವಳಿಗೆ ಶಾಸ್ತ್ರ ಮಾಡ್ಬೇಕು.
ಆಗಲ್ಲ ಅಲ್ಲಿ ಕೈಯ.
ಸುಮ್ಮನೆ ಇರ್ಬೇಕು ನೀವೆಲ್ಲ.
5 ಜನ ಶಾಸ್ತ್ರ ಮಾಡ್ಬೇಕು.
ಬನ್ನಿ, ಒಂದ್ 5 ಜನ ಶಾಸ್ತ್ರ ಮಾಡ್ಬೇಕು.
ನನ್ಗೆ ಕೊಡಿತಿದಿ
ಬಂಗಾರ ಕಣ ಇದು.
ಇಲ್ಲಿ
ಮಮ್ಮಿ. ಯವ್ವ, ನನ್ಗೆ ಕೊಡಿತಿದಿ.
ಅವ್ನ್ ಮುದ್ದು. ಮದುವೆ ಹೆಣ್ಣಿಗೆ ಕಂಕಣದ ಬಳೆ ಎಲ್ಲ ತೊಟ್ಟಾದಮೇಲೆ 5 ಜನ ಮುತ್ತೈದೆಯರು, 5 ಅಥವಾ 9 ಜನ ಮುತ್ತೈದೆಯರು ಪೂಜೆ ಮಾಡಬೇಕಾಗುತ್ತೆ. ಪೂಜೆ ಅಂದರೆ ಏನು ಹೇಳ್ತಾರೆ, ಶಾಸ್ತ್ರಗಳು ಇರ್ತಾವಲ್ಲ, ಅರಿಶಿನ ಕುಂಕುಮ ಹಾಕ್ಬಿಟ್ಟು ಅಕ್ಕುಸ್ತಕ್ಕಿ ಹಾಕ್ತಾರಲ್ಲ, ಸೊ ಅದನ್ನು ಮುತ್ತೈದೆ 5 ಜನ ಅಥವಾ 9 ಜನ ಮುತ್ತೈದೆಯರ ಕೈಲಿ ಮಾಡಿಸ್ತಾರೆ. ಸೊ ಈ ಸಲ ನಾನು ಫಸ್ಟ್ ಟೈಮ್ ಅವಳಿಗೆ ಆ ರೀತಿ ಶಾಸ್ತ್ರ ಮಾಡಿದೆ, ನನಗೂ ಒಂದು ರೀತಿ ಖುಷಿ ಆಯಿತು. ಸೊ ಮದುವೆ ಆದಮೇಲೆ ಒಂದೊಂದೇ ಒಂದೊಂದೇ ಶಾಸ್ತ್ರದಲ್ಲಿ ಇನ್ವಾಲ್ವ್ ಆಗ್ತಾ ಇರ್ತೀವಲ್ವ ನಾವು, ಅದನ್ನು ಆ ಖುಷಿನೇ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕಂದರೆ ನಾನು ಯಾವ ಮದುವೆಯಲ್ಲೂ ಈ ರೀತಿ ಹೇಳ್ಕೊಂಡು ಮಾಡಿಲ್ಲ.
ಲಾವಣ್ಯ ಯಾವಾಗ ಬೇಕಾದ್ರೂ ವಿಡಿಯೋ ನೋಡ್ಬೋದು ಅವಳ ಮದ್ವೆದು. ಸಿಡಿನೇ ಹಾಕ್ಬೇಕಾಗಿಲ್ಲ.
ಮದುವೆ ಆಗಿ ಏನು ಹೇಳ್ತಾರೆ, ಫಸ್ಟ್ ಇದೆಲ್ಲ ಶಾಸ್ತ್ರಕ್ಕೆ ನಾನು ಹೋಗ್ತಾ ಇರೋದು. ಸೊ ಹಾಗಾಗಿ ಖುಷಿ ಇದೆ ನನಗೆ.
ಇರ್ಬೇಕು, ಹಿಂದೆ ಬೇರೆ ಬಳೆ ಹಾಕೋತೀನಿ.
ಹ್ಞೂ, ಬರ್ರಿ ಯಶೋದ. ನಾನು ಅವಾಗ
ಏ, ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇತ್ ಕೊಟ್ಟ.
ಆರಾರು ಹಾಕೋತಾ ಇರ್ತೀನಿ.
ಕೈಗೆ ಎಷ್ಟ್ ಚೆನ್ನಾಗ್ ಕಾಣಿಸ್ತದೆ.
ಮುಂದೆ ಬ್ಲಾಕ್ ಕಲರ್ ಬಳೆ ಹಾಕೋತೀನಿ.
ಏ ಕಪ್ಪ ತೆಗ್ಸ್ಬಿಟ್ಟೆನಕ್ಕ.
ಏ ಬೇಡ, ಸುಮ್ಮನೆ ಏನಕ್ಕೆ ಸಾಕು.
ಏ ಕೊಡಲ್ ಸೋಜು ಕೈಗೂ.
ಇದಾರು ಅದಾರು ಒಂದೊಂದು ಡಜನ್
ತೋರ್ಸು ಕೈ, ಮುಖ ತೋರ್ಸ್.
ಮಗ ಎಲೆ ಕೊಡ್ಬೇಡ, ಕಿತ್ತಿ ಬಾಯಾಗ ಹಾಕತ್ತ ನಾನು.
ಕೊಡಪ್ಪ.
ಹಾ.
ಐತೆ ಐತೆ.
ನೋಡಿ.
ಮಾಡಿದ್ದೀನಿ.
ಯಾವ್ದ?
ಸಾರಿ. Hi ice cream.
ಅಯ್ಯೋ, ನನ್ಗೆ 2 8 ಬೇಕು, 2 8 ಬೇಕು. ಏನಕ್ಕೆ ಸುಮ್ಮನೆ ಅಷ್ಟು ದೊಡ್ಡದಾಗಿ ಯಾರು ಹಾಕ್ಕೊಳ್ಳೋದು?
ನೀವು ಹಂಗೋ ಹಿಂಗೋ ಮಾಡಿ ಹಾಕ್ಬಿಡ್ತೀರಾ, ನಾವು ತೆಗಿಯೋರ್ಗೆ ಕಷ್ಟ.
ಹೆಂಗೂ ಇಲ್ಲ ನೋಡು, ಮಳಸುಂಜಿ ಗಂಟೆ ಹೋಗ್ತಾವೆ.
ಏ ಸಾಕು ಅಲ್ವಾ, ಎತ್ಬಿಡ್ಲಾ? ಹಾ, ಇಲ್ಲಿ.
ಓ, ಕೆಲಸ ಇತ್ಕೊಳಪ್ಪ.
ಹೇಳ್ಬೇಕು ತಾನೇ ಎದ್ದಾಗುವಾಗ. ಯಾರು ಎತ್ಕೊಂಡ್ರ? ಮುತ್ತೈದಿದ್ದೀರಿ, ಯಾರಾದ್ರೂ ಎತ್ಕೊ ಅಲ್ಲ, ಬಳೆ ಬರ್ಬೇಕು.
ತೋರ್ಸ್ಕೊಂಡದಲ್ವೇ?
ಹೆಣ್ಣು ಹಿಡ್ಕೊಲಿ ಅಂತ.
ಬಳೆ.
ಇಲ್ಲಿ ಇಲ್ವಾ ಇಲ್ಲಿ?
ಎಲ್ಲಾರ್ಗೂ ಕೊಡ್ಕೊ ಬರ್ಬೇಕು.
ಐಸು.
ಹ್ಞೂ, ಅರ್ಶಿನ ಕುಂಕುಮ ಇನ್ನೇನು.
ಅಂದ್ರೆ ಇದು ಚಿಕ್ಕ ಐತೆ, ದೊಡ್ಡ ಐತದಲ್ಲ.
ನಿಮ್ ಮನೇಲಿ ನೀನ್ ಕೊಡ್ಬೇಕಾ ಇಲ್ಲಿ?
ಏ, ಎಲ್ಲಾರ್ಗೂ ಕೊಡ್ಬೇಕು ಮುತ್ತೈದೆಯರ್ಗೆ.
ಏನಮ್ಮ? ನಿನ್ಗೆ ಅಷ್ಟೇ ಸಾಕ ಬಳೆ ಅಂದೆ.
ತಗೊಂಡೋಗಿ ಅರ್ಶಿನ ಕುಂಕುಮನ.
ಸೈಡ್ ಬಳೆ ಹಾಕತ್ತೀನಿ ಇಷ್ಟು ಬರ್ತದೆ, ಕೈ ತುಂಬ ಬರ್ತದೆ.
ವಿಡಿಯೋ ಮಾಡ್ತಿರ್ಲಿಲ್ವಾ? ವಿಡಿಯೋ ಮಾಡ್ತಿರ್ಲಿಲ್ವಾ? ಹ್ಞೂ, <laughs> ಮಾಡ್ರಿ ಇವಾಗ ಎಲ್ಲರೂ.
ಕೆಲ್ಸ ಮಾಡ್ಬೇಕು. ನಾನೇ ಕೊಡ್ತೀನಿ. ಬಳೆ
ಆಯ್ತಾನ ನಿಂದು?
ನೋಡಿ ಆಂಟಿ, ಈ ತರ ಈ ಡಿಸೈನ್ ಎಲ್ಲ.
ಎಲ್ಲೇ?
ಇವೆಲ್ಲ ಎಲ್ಲ ನಮ್ ಕುಂಟ ಹಾಕೊಂಡವಳ ಕಳ್ದ್ಬಿಟ್ಟವಳ.
ಕಳ್ದ್ಬಿಟ್ಟೆ.
ಹಾ, ನಾ ಇವ್ರು ಮದ್ವೆಲಿ, ಇದು ಟೈಟು.
ಗೋಪಾಕರ್ ತಂದಿದ್ರಲ್ಲ, ಎಷ್ಟು ಚೆನ್ನಾಗಿದೆ ಗೊತ್ತೇ?
ಮದ್ವೆಲಿ.
ಅಲ್ಲಿ ಕುತ್ಕೊಂಡ್ಮೇಲೆ ಕರೆಕ್ಟಾಗಿದೆ ನೋಡಿ.
ಹಾ. ಸಾಕಿದೆ. ಬಿಳಿ ಕವರ್, ಇದು ತಾಂಬಲ್ ಕವರ್. ಅಯ್ಯೋ.
ಆ ಸೈಜ್ಗೆ ಹಂಗೆ ಹಾಕ್ಬೇಕು, ಇಲ್ಲ ಅಂದರೆ ಚೆನ್ನಾಗಿ ಕಾಣಲ್ಲ ಅದು.
ಇಲ್ಲಿ ನಾನು
ಸುಮ್ಮನೆ ಒಂದ ಕುತ್ಕೊತಾನೆ ಅದೇನು ಮಾಡಲ್ಲ.
ಕುಂತ್ಕೊಳ್ಳವ. ಇದೇನು ಪ್ಲೇಟ್?
ಚೌಟ್ರಿಗೆ ಎಷ್ಟು ಗಂಟೆಗೆ ಬರೋದು ನೀವು?
ಇನ್ನೇನು ನೀವು ಮಾಡಿದ್ರ?
ಓಹ್ ಯವ್ವ ಯವ್ವ, ಇಲ್ಲಿ 8 ಗಂಟೆ ಅಂತ ಅಂದ್ಬಿಟ್ಟು 9:30ಗೆ ಸ್ಟಾರ್ಟ್ ಮಾಡಿದ್ದೀರಾ?
ಏ, ಎಲ್ಲ ಆಯ್ತು.
ಆಯ್ತಾ?
ದೇವ್ರ ಪೂಜಿಸ್ಬಿಟ್ಟು
ಆಯ್ತು. ಫಸ್ಟು ಬಂದಿದ ತಕ್ಷಣ ಇಬ್ರು ಹುಡುಗ್ರನ್ನ ಕಳಿಸ್ಬಿಡ್ರಿ ಅವ್ರನ್ನ. ನೀವೆಲ್ಲ ಕೆಲಸ ಮಾಡ್ತಿರ್ತೀರಲ್ಲ, ಅವ್ರಿಗೆ ರೆಡಿ ಮಾಡ್ಬಿಡ್ತೀನಿ.
ಕೊಡವ ಈಗ.
ಹಾಂ, ಎಷ್ಟೊತ್ತು ಅವ್ರಿಗೆ?
ಅಮ್ಮು, ಇಲ್ಲಿ ಇವೇ ಚೆನ್ನಾಗ್ ಲುಕ್ಕ ಕಾಣ್ತಾವಲ್ವಾ?
ಹಾಂ,
ಚೆನ್ನಾಗ್ ಕಾಣಿಸ್ತವೆ.
ನಮ್ಮ ಮಾತೇ ಕೇಳಲ್ಲ ಯಾರು, ಎಲ್ಲ ಆದ್ಮೇಲೆ ಕೇಳೋದು.
ಮತ್ತೆ ನೀನ್ ಯಾವ್ದು ಸೀರೆಗಳು ಹಾಕೋತೀಯ
ಕೈಗೆ ಬಳೆ ತೊಟ್ಟು ನೋಡು, ಕೈಗೆ ಬಳೆ ತೊಟ್ರೇನೆ ಲುಕ್ ಕಾಣೋದು.
ಲೋ, ಅದು ನೆರವಿಗೆ ಹಾಕೋತೀನಿ ಶಿವ ತಂದಿರೋದ. ಬಾಕ್ಸ್ ಬಾಕ್ಸ್ ಬಿಡತ್ತಾಗ.
ನಮ್ಮ ಮಕ್ಳಿಗೆ ಇಲ್ವಲ್ಲೇ ಅಂತ ಬಳೆ ಅಂತೂ ಸರ್ಕಲ್ಗೆ ಹೋಗುತ್ತೆ.
ಒಳಗಡೆ ಅವೇ ಅವರೇ ಕೇಳ್ದ ಹೋದ್ರೆ ನಾನು ಏನ್ ಮಾಡಕ್ಕಾಯ್ತದಪ್ಪ?
ಈ ಬಿಡತ್ತಾಗ ಎಂತವ ತೆಗ್ದು ಮಡ್ಗತ್ತಾಗ. ಏನ್ ಅವ ಇರ್ತಾವ. ಏ, ಬಾಕ್ಸ್ ಎಲ್ಲಿ ತಂದಿರ್ತಾರ ನೋಡವ. ಬಾಕ್ಸ್ ಎಲ್ಲಿ ಅವಮ್ಮ? ಬಾಕ್ಸ್ ಎಲ್ಲಿ ತಂದವ್ರ ಕಣ.
ಹಾಕಿಸ್ಕೊಳ್ಳೋದು ಪುಟ್ಟ ಹಾಕೋ ಮೇಲೆ ಬರೆಯವ.
ಬಾರಿ. ಮಗ, ಇಲ್ಲಿ ಬಳೆ ಯಾರು ಹಾಕಿಸ್ಕೊತಾರ ಅವ್ರವ್ರ ಹೆಸರು ಬರ್ಕೋ.
ಹೆಸ್ರು ಬರೀತಾ ಇರೋದಷ್ಟೇ.
ಬುಚ್ಚಮ್ಮ, ಲಕ್ಷ್ಮಣ ಇವೆಲ್ಲ ಹಾಕಿಸ್ಕೊಂಡೆ ಹಾಕಿಸ್ಕೊತಾರಲ್ವಾ?
ನೋಡಕ್ ಹೋಗಿ. ಲೆಹಂಗ ಯಾರಿಗೆ?
ನಾನು ನಾಷ್ಟ ಮಾಡಕ್ ಹೋಗ್ಬೇಕು.
ಇದು ಈ ಸೈಜ್ ಆಯ್ತಾ ನೋಡ್ಕೋ.
ಹ್ಮ್ ನೈಸ್.
ಕೈ ಕೊಡ್ರಿ ನನ್ಗೆ. ಕೊಡಿ. ಈ ಸೈಜ್ ಬಳೆ ಇದಿಂದ
ಈಗ ಅನಿಸ್ತೈತಿ, ಇನ್ನೊಂದ್ ಸ್ವಲ್ಪ ಹಾಕಿಸ್ಕೊಬಿಡ್ಬೇಕಿತ್ತು.
ಏ ದಡ್ಡಿ ಕಣೆ ನೀನು.
ಏ, ನಾನು ಅವಾಗೆ ಹೇಳಿಲ್ವೇ?
ಬೇಕು ಅಂದ್ರೆ ಹಾಕಿಸ್ಕೊ, ಅಲ್ಲ ಈಸ್ಕೋ,
ಈಗ ಹಾಕಿಸ್ಕೊಬಿಡ್ಲಾ ಸ್ವಲ್ಪ?
ಮಧ್ಯಕ್ಕೆ ಹಾಕಿಸ್ಕೊ, ಚೆನ್ನಾಗ್ ಕಾಣ್ತದೆ.
ಈಸ್ಕೊ ಬಿಡು.
ಅಮ್ಮ,
ಈಸ್ಕೋ ಕೈಗೆ.
ಒಂದು ನಿಮಿಷ. ಸೊ ನಾನು ಇಲ್ಲಿ ಬಳೆ ತೊಡ್ಸ್ಕೊಂಡಿದ್ದೀನಿ ಆ್ಯಂಡ್ ಒಂದು ಡಜನ್ ಈಸ್ಕೊಂಡಿದ್ದೀನಿ. ಮನೆಗೆ ಹೋದ್ಮೇಲೆ ರಿಮೂವ್ ಮಾಡಿಬಿಟ್ಟು ಬೆಳಗ್ಗೆ ಹಾಕೊಳ್ತೀನಿ. ಚೆನ್ನಾಗಿ ಕಾಣಿಸ್ತಿದ್ಯಾ?
ನಾಷ್ಟಾನೇ ಮಾಡ್ಲಿಲ್ವಲ್ಲಪ್ಪ ನೀ?
ಬಿಟ್ಟಿನಿ ಬಿಟ್ಟಿನಿ ಬಾ.
ಏ, ವ್ಯಾನಿಟಿ ನಾಷ್ಟ ಮಾಡ್ತಾರ.
ಎಲ್ಲ ಶಿಫ್ಟ್ ಮಾಡ್ತಿದ್ದಾರೆ ಚೌಟ್ರಿಗೆ. ಆ್ಯಂಡ್ ಇವಾಗ ನಾನು ಮನೆಗೆ ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು ಹೋಯ್ತಾ ಇರೋದು ನಮ್ಮ ಮನೆಗೆ.
ಸೊ ಇವಾಗ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋದ್ಮೇಲೆ ಯಾವ ರೀತಿ ನಾನು ರೆಡಿ ಆಗ್ತೀನಿ ರಿಸೆಪ್ಷನ್ಗೆ, ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಲವ್ you all. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.